ಎಲ್ಲರಿಗೂ ನಮಸ್ಕಾರ. Welcome to Shri official YouTube channel. Mango ice ಕ್ರೀಮ್ನ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮ್ಯಾಂಗೋ ಐಸ್ ಕ್ರೀಮ್ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ಅಂದರೆ, ನಾಲ್ಕು ಮ್ಯಾಂಗೋ ತೊಗೊಂಡಿದ್ದೀನಿ, ಹಾಗೆ ಒಂದು ಬೌಲ್ ಹಾಲು ತೊಗೊಂಡಿದ್ದೀನಿ, ಒಂದು ಬೌಲು ಹಾಲು ಪೌಡರ್ ತೊಗೊಂಡಿದ್ದೀನಿ, ಹಾಗೆ ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ Badami ಮತ್ತು ಸ್ವಲ್ಪ ಗೋಡಂಬಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಮ್ಯಾಂಗೋನ ವಾಶ್ ಮಾಡಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿ ಮ್ಯಾಂಗೋ ಪಲ್ಪ್ ಮಾತ್ರ ತಕ್ಕೊಳ್ಳೋಣ. ನೋಡಿ, ಈ ರೀತಿ ಕಟ್ ಮಾಡಿ ಇದರೊಳಗಡೆ ಇರೋ ಪಲ್ಪ್ ಮಾತ್ರ ತಕ್ಕೊತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಮಾವಿನಹಣ್ಣು ಕೂಡ Badami ಮಾವಿನಹಣ್ಣು ತೊಗೊಂಡಿದ್ದೀನಿ. ನನಗೆ Badami ಮಾವಿನಹಣ್ಣು ಅಂದರೆ ತುಂಬ ಇಷ್ಟ, ಹಂಗಾಗಿ Badami ಮಾವಿನಹಣ್ಣೇ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟನೋ ಅಥವಾ ನಿಮ್ಮ ಮನೇಲಿ ಯಾವ ಮ್ಯಾಂಗೋ ಇರುತ್ತೋ ಅದನ್ನೇ ತಗೊಳ್ಳಿ, ಪರವಾಗಿಲ್ಲ. ನಾನು ಇವಾಗ ಪಲ್ಪೆಲ್ಲ ತಕ್ಕೊಂಡಿದ್ದಾಗಿದೆ. ಇವಾಗ ಅದರೊಳಗಡೆ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆ ನಿಮಗೆ ಜಾಸ್ತಿ ಬೇಕು ಸ್ವೀಟ್ ಅಂದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಅಂದರೆ ನಿಮ್ಮ ಲಿಮಿಟಲ್ಲಿ ನೀವು ಹಾಕ್ಕೊಳ್ಳಿ. ನೋಡಿ, ಇವಾಗ ಹಾಲು ಕೂಡ ಸೇರಿಸ್ಕೊತಾ ಇದ್ದೀನಿ, ಹಾಗೆಯೇ ಹಾಲು ಪೌಡರ್ ಕೂಡ ಸೇರಿಸ್ಕೊತೀನಿ. ಇವಾಗ ಕ್ಯಾಪ್ ಹಾಕಿ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ನುಣ್ಣಗೆ ಗ್ರೈಂಡ್ ಮಾಡಿದ್ದಾಗಿದೆ. ಇವಾಗ ತೋರಿಸ್ತಾ ಇದ್ದೀನಿ ಇದು ಯಾವ ಹದದಲ್ಲಿದೆ ಅಂತ ಅಂದ್ಬಿಟ್ಟು. ನೋಡಿ, ಈ ಹದದಲ್ಲಿ ಬಂದಿದೆ. ನಾನಿವಾಗ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ನೀಟಾಗಿ ಇದನ್ನೆಲ್ಲ ಬಾಕ್ಸ್ ಒಳಗಡೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಡೆಕೋರೇಷನ್ಗೆ ಅಂತ Badami ಪೌಡರು ಮತ್ತು ಗೋಡಂಬಿ ಪೌಡರ್ನ ಮೇಲ್ಗಡೆ ಸುತ್ತಲೂ ಹಾಕ್ಕೊತಾ ಇದ್ದೀನಿ. ಇದು ಡೆಕೋರೇಷನ್ಗೂ ಆಗುತ್ತೆ, ಮತ್ತು ಮ್ಯಾ ಐಸ್ ಕ್ರೀಮ್ ತಿನ್ನಬೇಕಾದ್ರೆ ಬಾಯಿಗೆಲ್ಲ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಂಗಾಗಿ ನನಗಿಷ್ಟ ಅಂತ ಅಂದ್ಬಿಟ್ಟು ಈ ರೀತಿ ಡೆಕೋರೇಷನ್ಗೂ ಆಗುತ್ತೆ ಅಂತ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಅಲ್ಯೂಮಿನಿಯಂ ಪೇಪರು ಅಥವಾ ಪ್ಲಾಸ್ಟಿಕ್ ಪೇಪರ್ನ ಮೇಲ್ಗಡೆ ನೀಟಾಗಿ ಕವರ್ ಮಾಡಿ ನೆಕ್ಸ್ಟು ಕ್ಯಾಪ್ ಹಾಕಿ ಇದನ್ನು ಏಯ್ಟ್ ಅವರ್ಸು ಫ್ರೀಝರಲ್ಲಿ ಇಟ್ಬಿಡೋಣ. ಏಯ್ಟ್ ಅವರ್ಸ್ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಐಸ್ ಕ್ರೀಮು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ ಮ್ಯಾಂಗೋ ಐಸ್ ಕ್ರೀಮು. ನೀವು ಮ್ಯಾಂಗೋ ಐಸ್ ಕ್ರೀಮು ತಿಂದು ಟೇಸ್ಟ್ ಮಾಡಿ ನೋಡಿದ್ರೆ ಮ್ಯಾಂಗೋ ಸೀಸನಲ್ಲಿ ಒಂದು ಸಲ ಮ್ಯಾಂಗೋ ಐಸ್ ಕ್ರೀಮ್ ಮಾಡೋದನ್ನ ಮಿಸ್ ಮಾಡ್ಕೊಳ್ಳಲ್ಲ. ಮ್ಯಾಂಗೋ ಐಸ್ ಕ್ರೀಮ್ ತಿನ್ನಬೇಕು ಅನ್ಸಿದ್ರೆ ಮಧ್ಯಾಹ್ನ ಮಾಡಿಟ್ಟರೆ ನೈಟ್ ಊಟ ಆದಮೇಲೆ ಆರಾಮ್ಸೆ ಆಗಿ ತಿನ್ಕೋಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.